ಆಶೀರ್ವಾದ ಇಷ್ಟು ದಿನವಾದರೂ ಹಿಂತಿರುಗಿ ಬರಲಿಲ್ಲವಲ್ಲ, ಏಕೆ ಸ್ವಾಮಿ? ಏಕೆ ಪರಮಾತ್ಮ? ಕರುಣೆ ತೋರು ಪರಮಾತ್ಮ, ಕರುಣೆ ತೋರು.
ಮಹಾಪ್ರಭು, ಅಶ್ವ ಹುಡುಕಲು ಹೋದ ಕುಮಾರರು ಬರಲಿಲ್ಲ, ಅಶ್ವವೂ ಸಿಗಲಿಲ್ಲ. ನಿಮ್ಮ ಹಿರಿಯ ಮಗನಾದ ಅಸಮಂಜನು ದುರ್ಮಾರ್ಗ ಕಿಳಿದು ಆದಿ ಬೀದಿಯಲ್ಲಾಡುವ ಪ್ರಜೆಗಳ ಮಕ್ಕಳೆಲ್ಲವನ್ನು ನೀರಿನಲ್ಲಿ ಬೀಸಾಡಿ ಆ ಮಕ್ಕಳು ಮುಳುಗುತ್ತಾ ತೇಲುತ್ತಾ ಸಾಯುವುದನ್ನು ನೋಡಿ ಪ್ರಜೆಗಳಿಗೆ ನಾನಾ ರೀತಿ ಕಷ್ಟವನ್ನು ಕೊಡುತ್ತಿರುವ ಮಹಾಪ್ರಭು, ನಾನಾ ರೀತಿ ಕಷ್ಟವನ್ನು ಕೊಡುತ್ತಿರುವನು. ಪ್ರಜೆಗಳ ದುಃಖವನ್ನು ನೋಡಲಾರನು ಪ್ರಭು, ನೋಡಲಾರನು.
ಏನು, ಪ್ರಜೆಗಳಿಗೆ ನಾನಾ ರೀತಿ ಕಷ್ಟವನ್ನು ಕೊಡುತ್ತಿರುವರೆ? ಪ್ರಜೆಗಳ ಮಕ್ಕಳು ನೀರನ್ನು ಬಿಸಾಡಿ ಕೊಲ್ಲುತ್ತಿರುವರೆ? ಛೆ! ಇಂಥ ದುಷ್ಕೃತ್ಯ ಮನೆ ಕೊಡದ ಮಗನು ಇದ್ದರು ಒಂದೇ, ಇಲ್ಲದಿದ್ದರು ಒಂದೇ.
ಮಹಾಪ್ರಭು,
ಅಂದ್ರೆ ಅಂತ ದೇಶ ಭ್ರಷ್ಟ ಮಗನು ನನಗೆ ಬೇಕಿಲ್ಲ.
ಮಹಾಪ್ರಭು,
ನಮ್ಮ ರಾಜ್ಯದಿಂದ ಹೊರದುಡಿಸು. ಬೇಗ ಹೊರವಾಗಿ ಮಂತ್ರಿ.
ಆಗಬಹುದು ಮಹಾಪ್ರಭು.
ಜೈ ಶಿವಶಂಕರ.
ಪೂಜ್ಯ ಗುರುಗಳಿಗೆ ನಮಸ್ಕರಿಸುವರು.
ಸಗರ ಚಕ್ರವರ್ತಿ, ನಿನಗೆ ಮಂಗಳವಾಗಲಿ. ಸಗರ ಚಕ್ರವರ್ತಿ, ಏನೋ ಚಿಂತೆಯಲ್ಲಿರುವಂತೆ ಕಾಣುತ್ತಿದೆಯಲ್ಲ.
ಗುರುದೇವ, ನನ್ನ ಮಗನಾದ ಅಸಮಂಜನು ಪ್ರಜೆಗಳಿಗೆ ನಾನಾ ರೀತಿ ಕಷ್ಟಗಳನ್ನು ಕೊಡುತ್ತಿದ್ದನಂತೆ. ಅಂತ ದೇಶಭ್ರಷ್ಟ ಮಗನು ನನಗೆ ಬೇಕಿಲ್ಲವೆಂದು ನಮ್ಮ ರಾಜ್ಯದಿಂದ ಹೊರದೂಡಿಸುವನು. ಆ ಕಾರಣಕ್ಕಾಗಿ ಚಿಂತೆ ಮಾಡುತ್ತಿರುವನು ಗುರುದೇವ.
ಏನು, ನಿನ್ನ ಮಗನನ್ನು ದೇಶದಿಂದ ಹೊರಹಾಕಿದೆಯಾ?
ಹೌದು ಗುರುದೇವ.
ಹಾಗಾದರೆ ಅವನಿಗೊಬ್ಬ ಮಗನಿರಬೇಕಲ್ಲವೇ?
ಹೌದು ಗುರುದೇವ. ಅವನ ಮೊಮ್ಮಗನೇ ನನ್ನ ಮೊಮ್ಮ, ಅವನ ಮಗನಾದ ನನ್ನ ಮೊಮ್ಮಗನೇ ಹಂಸವಂತನು. ಅವನ ಮಗನೇ ನನ್ನ ಮೊಮ್ಮಗನು. ಅವನು ಕೂಡ ಈಗ ಬೆಳೆದು ದೊಡ್ಡವನಾಗಿದ್ದಾನೆ.
ಮಹಾರಾಜ, ನಿನಗೆ ಇನ್ನೊಂದು ವಿಚಾರ ಗೊತ್ತೇ?
ಏನು ಗುರುದೇವ?
ನೀನು ಮಾಡಬೇಕಾದ ಯಾಗದ ಕುದುರೆಯನ್ನು ದೇವೇಂದ್ರನು ಅಪಹರಿಸಿ ಹುಡುಕುತ್ತಾ ಹೋದ ನಿನ್ನ ಸಹಸ್ರಾರು ಪುತ್ರರು
ಸಿಕ್ಕಿದರೆ ಗುರುದೇವ? ಯಾಗದ ಕುದುರೆಯೂ ಸಿಕ್ಕಿದೆ?
ಇಲ್ಲ ಮಹಾರಾಜ, ಇಲ್ಲ. ಆ ವಿಚಾರವನ್ನೇ ತಿಳಿಸಬೇಕೆಂದು ಬಂದಿರುವೆನು.
ಹಾಗಾದರೆ ಹಾಗಾದರೆ ನನ್ನ ಮಕ್ಕಳು ಏನಾದರೂ ಗುರುದೇವ?
ಮಹಾರಾಜ, ಆ ಮಕ್ಕಳು ನಿನ್ನ ಕುದುರೆಯನ್ನು ಹುಡುಕುತ್ತಾ ಹೋದ, ಎಲ್ಲೂ ಸಿಗದೆ ಪಾತಾಳ ಕಿಳಿದು ಹೋದರು.
ಅಲ್ಲಿ ಏನಾಯಿತು ಗುರುದೇವ?
ಆ ಪಾತಾಳ ಲೋಕದಲ್ಲಿ ಕಪಿಲ ಮಹಾಮುನಿಯ ಪಕ್ಕದಲ್ಲಿದ್ದ ಕುದುರೆಯನ್ನು ಕಂಡು ಈ ಮುನಿಯೇ ಕದ್ದವನೆಂದು ಕೋಪದಿಂದ ನಿನ್ನ ಮಕ್ಕಳೆಲ್ಲರೂ ಆಯುಧಗಳಿಂದ ಒಡೆಯರು. ಆ ಮುನಿಯು ಕೋಪಗೊಂಡು ನಿನ್ನ ಮಕ್ಕಳಿಗೆ ಸುಟ್ಟು ಬೂದಿಯಾಗುವಂತೆ ಶಾಪವನ್ನು ಕೊಟ್ಟರು. ಆ ಕ್ಷಣದಲ್ಲಿಯೇ ಪಾತಾಳ ಲೋಕದಲ್ಲಿ ನಿನ್ನ ಮಕ್ಕಳೆಲ್ಲರೂ ಸುಟ್ಟು ಬೂದಿಯಾದರು.
ಆ ಮಕ್ಕಳೇ, ಯಾರು ಮಾಡದಮ್ಮ ನಾನೇ ವಿಧಿ ಎನ್ನ ಉದರ ಬಲಿ ಕೊಟ್ಟರೋ ನಾಪಾಪ ಕೆಂಪೆಳಗೆಂದರೆ ಸುತರೇ, ಮಕ್ಕಳೇ, ಕುಮಾರರೇ, ಅಯ್ಯೋ ಮಕ್ಕಳೇ, ಮಕ್ಕಳೆಲ್ಲ ಎಂಬ ಬಳಲುತ್ತಿದ್ದ ನಮಗೆ ಮಕ್ಕಳಾಯ್ತಲ್ಲ ಎಂಬ ಸಂತೋಷವಿದ್ದರೆ ನಮ್ಮನ್ನು ಬಿಟ್ಟು ಸುಟ್ಟು ಬೂದಿಯಾದಿರ ಮಕ್ಕಳೇ, ಸುಟ್ಟು ಬೂದಿಯಾದಿರ. ಅಯ್ಯೋ ಗುರುದೇವ, ನನ್ನ ಮಕ್ಕಳನ್ನು ಮರೆತು ನಾನು ಹೇಗೆ ಜೀವಿಸಲಿ?
ಶಾಂತನಾಗು ಮಹಾರಾಜ, ಶಾಂತನಾಗು. ಚಕ್ರವರ್ತಿಯಾದ ನೀನು ಧೈರ್ಯದಿಂದಿರಬೇಕು. ಈಗ ಇರುವ ಮೊಮ್ಮಗನನ್ನು ನೋಡಿ ಎಲ್ಲವನ್ನೂ ಮರೆಯಬೇಕು.
ನನ್ನ ಮಕ್ಕಳನ್ನು ಮರೆತು ನಾನು ಹೇಗೆ ಜೀವಿಸಲಿ ಗುರುದೇವ, ಹೇಗೆ ಜೀವಿಸಲಿ?
ಶಾಂತನಾಗು ಮಹಾರಾಜ, ಶಾಂತನಾಗು. ನಿನ್ನ ಮೊಮ್ಮಗನಾದ ಅಂಶವಂತನಿಗೆ ಪಾಂಡ್ಯ ದೇಶದ ರಾಜಕುಮಾರಿ ಯಶೋದೆಯನ್ನು ತಂದು ಲಗ್ನ ಮಾಡು. ಅವನನ್ನು ಈ ರಾಜ್ಯಕ್ಕೆ ಪಟ್ಟಾಭಿಷೇಕನಾಗಿ ಮಾಡು. ಅವನಿಂದಲಾದರೂ ನಿನ್ನ ವಂಶ ಬೆಳೆಯುವುದು ಹಾಗೂ ನಿನಗೆ ಅನೇಕ ಅನುಕೂಲಗಳು ದೊರಕುವವು ಹಾಗೂ ಮುಕ್ತಿಯೂ ದೊರಕುವುದು.
ಧನ್ಯನಾದನು ಗುರುದೇವ, ಧನ್ಯನಾದನು. ನಿಮ್ಮ ಮಾತಿನಂತೆ ಈಗಲೇ ಎಲ್ಲವರು ಸಿದ್ಧವನ್ನು ಗೊಳಿಸಿ ನನ್ನ ಮೊಮ್ಮಗನಾದ ಅಂಶವಂದನಿಗೆ ಪಟ್ಟಾಭಿಷೇಕವನ್ನು ಮಾಡುವೆನು.
ಹಾಗಾದರೆ ನಿನಗೆ ಮಂಗಳವಾಗಲಿ. ಚಿಂತಿಸದ ಮುಂದಿನ ಕಾರ್ಯವನ್ನು ಕೈಗೊಳ್ಳುವ ನಾವು. ನಾನಿನ್ನೂ ಹೋಗಿ ಬರುವೆನು.
ಅಪ್ಪಣೆ ಗುರುದೇವ.
ಜೈ ಶಿವಶಂಕರ.